ఆకాశవాణి హాస ఎంసిఈ తంత్రసు ప్రాయోజకరు మననాడు తాంత్రిక మహావ్యాలయ సాలగామె రె హ ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ ಅರವತ್ತೈದು ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ ನ್ಯಾಕ್ನಿಂದ ಎ ಗ್ರೇಡು ಮತ್ತು ಎನ್ಬಿಎ ಮಾನ್ಯತೆ ಹೊಂದಿದೆ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್ మెకానికల్ ఎలక్ట్రికల్ ఎలక్ట్రానిక్స్ ఎలక్ట్రానిక్స్ ఎలక్ట్రస్ కమ్యూనికేషన్ కంప్యూటర్ సైన్స్ కంప్యూటర్ సైన్స్ ఏఎల్ ఎంఎల్ కంప్యూటర్ సైన్స్ బిజినెస్ సిస్టమ్ రోబోటిక్స్ మటు ఆర్టిఫిషియల్ ఇంటెలిజెన్స్ ఎం టెక్ కర్స్ ఆర్టిఫిషియల్ ఇంటెలిజెన్స్ డేటా సైన్స్ కంప్యూటర్ ఏడెడ్ డైనర్ స్ట్రక్చర్స్ డిజిటల్ ఎలక్ట్రానిక్స్ మటు కమ్యూనికేషన్ సిస్టమ్స్ పవర్ మరి ఎనర్జి సమ్స్ నిమ్మ భవిష్యవను ఉజ్వలవడు తాంత్రిక మహావ్యాలయరిక ಕೇಳಿದರೆ ಉದ್ಯಮಗಳಲ್ಲಿ ಇ ಕಾಮರ್ಸ್ ಮತ್ತು ಸಾಮಾಜಿಕ ಮಾಧ್ಯಮಗಳು ಈ ಕುರಿತು ಇವತ್ತು ಸಂವಾದ ಇದೆ ನಮ್ಮ ಜೊತೆಗೆ ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಮಾಹಿತಿ ವಿಜ್ಞಾನ ಮತ್ತು ತಾಂತ್ರಿಕ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವ ಕೃಷ್ಣ ಸ್ವರೂಪ್ ಅವರು ಮಾತಾಡುತ್ತಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಕೃಷ್ಣ ಸ್ವರೂಪ್ ಅವರೇ ನಮಸ್ಕಾರ ನಮಸ್ಕಾರ ವಿಚಾರದ ಬಗ್ಗೆ ಉಲ್ಲೇಖ ಮಾಡಿ ಇವತ್ತು ನಾನು ಮಾತಾಡಕ್ಕೆ ಹೊರಟಿರೋದು ನಮ್ಮ ಗ್ರಾಮೀಣ ಉದ್ಯಮಗಳು ಅವರ ಜೀವನವನ್ನು ಸಂಪೂರ್ಣವಾಗಿ ಹೇಗೆ ಬದಲಾಯಿಸಿಕೋಬಹುದು ವಿಚಾರವಾಗಿ ನಾನು ಮಾತಾಡಕ್ಕೆ ಇವತ್ತು ಹೊರಟಿದ್ದೀನಿ ನಾನು ಮಾತಾಡಲು ಇಚ್ಛಿಸುತ್ತಿರುವುದು ಒಂದು ಟೆಕ್ನಾಲಜಿ ಬಗ್ಗೆ ಎಸ್ಪೆಷಲಿ ಒಂದು ಇ ಕಾಮರ್ಸ್ ಮತ್ತು ಸಾಮಾಜಿಕ ಮಾಧ್ಯಮದ ಬಗ್ಗೆ ನಾನು ಮಾತಾಡಕ್ಕೆ ಹೊರಟಿದ್ದೀನಿ ನಮ್ಮ ಕೈಗಾರಿಕೋದ್ಯಮಿಗಳು ಕೈಗಾರಿಕೋದ್ಯಮಿಗಳು ಅಂದ್ರೆ ದೊಡ್ಡ ಕೈಗಾರಿಕೆಗಳಾಗಬೇಕಂತಿಲ್ಲ ಸಣ್ಣ ಪುಟ್ಟ ಕೈಗಾರಿಕೆಗಳು ನಮ್ಮ ಊರಿನಲ್ಲೇ ಹಳ್ಳಿಗಳಲ್ಲಿ ಇರ್ತವೆ ಈ ರೀತಿಯ ಸಣ್ಣ ಕೈಗಾರಿಕೋದ್ಯಮಿಗಳು ರೈತರು ಮತ್ತು ಸಣ್ಣ ವ್ಯಾಪಾರಸ್ಥರು ತಮ್ಮ ಉತ್ಪನ್ನಗಳನ್ನ ಭಾರತ ಾದ್ಯಂತ ಮಾತ್ರ ಅಲ್ಲ ಪ್ರಪಂಚದಾದ್ಯಂತ ಮಾರಾಟ ಮಾಡಬಹುದಾದ ಸಾಧ್ಯತೆಗಳ ಬಗ್ಗೆ ಇವತ್ತು ನಾವು ಚರ್ಚಿಸೋಣ ನೀವು ಕಾರ್ಖಾನೆ ಉತ್ಪನ್ನಗಳನ್ನ ಮಾರಾಟ ಮಾಡುವ ರೈತರಾಗಿದ್ರೆ ಅಥವಾ ಯಾವುದಾದರೂ ಕರಕುಶಲ ಕಲೆಗಳನ್ನು ಸೃಷ್ಟಿಸುವ ಶಿಲ್ಪಿಗಳಾಗಿದ್ರೆ ಅಂದ್ರೆ ಕುಂಬಾರರಾಗಿ ಒಂದು ಮಡಕೆಯನ್ನು ಮಾಡಿ ಅದ್ರ ಮೇಲೆ ಒಂದು ಸುಂದರವಾದ ಚಿತ್ರಗಳನ್ನು ಬಿಡಿಸುವಂತಹದ್ದು ಅಥವಾ ಮನೆಯಲ್ಲೇ ತಯಾರಿಸುವ ಉತ್ಪನ್ನಗಳನ್ನ ಮಾರಾಟ ಮಾಡುವ ಸಣ್ಣ ವ್ಯಾಪಾರಸ್ಥರಾಗಿದ್ರೆ ಈಗ ಹೋಮ್ ಮೇಡ್ ಗಳು ಅಥವಾ ಕಾಫಿ ಪುಡಿಯನ್ನ ಮನೆಯಲ್ಲಿ ತಯಾರು ಮಾಡ್ತಾರೆ ಮತ್ತೆ ಜೇನು ಸಾಕಾಣೆಯನ್ನ ಮಾಡಿ ಅವರ ತೋಟಗಳಲ್ಲೇ ಸಣ್ಣದಾಗಿ ಜೇನು ಉತ್ಪಾದನೆ ಮಾಡ್ತಾರೆ ಈ ರೀತಿ ಉತ್ಪಾದನೆ ಮಾಡುವ ಎಲ್ಲರೂ ಈ ತಂತ್ರಜ್ಞಾನವನ್ನ ಬಳಸಿಕೊಂಡು ತಮ್ಮ ವ್ಯಾಪಾರದ ವಿಸ್ತೀರ್ಣವನ್ನು ವೃದ್ಧಿಸಿಕೋಬಹುದು ಏನಿದೆ ಇ ಕಾಮರ್ಸ್ ಅಂತಂದ್ರೆ ಹೆಂಗಿರುತ್ತೆ ಇ ಕಾಮರ್ಸ್ ಏನಂದ್ರೆ ಇದು ಆನ್ಲೈನ್ ಉತ್ಪನ್ನಗಳನ್ನ ನಾವು ಮಾರಾಟ ಮಾಡೋದು ಮತ್ತು ಅದನ್ನ ಖರೀದಿ ಮಾಡುವ ಪ್ರಕ್ರಿಯೆಗೆ ಇ ಕಾಮರ್ಸ್ ಅಂತ ಹೇಳ್ತೀವಿ ಇದರಲ್ಲಿ ನಾವೀಗ ಆಲ್ರೆಡಿ ಕೇಳಿರ್ತೀವಿ ಅಮೆಝಾನ್ ಅಂತ ಇದೆ ಫ್ಲಿಪ್ಕಾರ್ಟ್ ಮೀಶೋ ಈ ತರದ ಮುಂತಾದ ಪ್ಲಾಟ್ಫಾರ್ಮ್ಗಳು ಇದರಲ್ಲಿ ಮುಖ್ಯ ಪಾತ್ರ ವಹಿಸತ್ವೆ ಇ ಕಾಮರ್ಸ್ ಅಂದ್ರೆ ಅದು ಏನೋ ದೊಡ್ಡ ವ್ಯಾಪಾರಿಗಳು ಮಾಡೋರಿಗೆ ಅನ್ನೋದು ಮಾತ್ರ ಒಂದು ತಪ್ಪು ತಿಳುವಳಿಕೆ ಜನಗಳಲ್ಲಿ ಇದು ಅತಿ ಚಿಕ್ಕ ವ್ಯಾಪಾರಸ್ಥರುಗಳಿಂದ ಹಿಡಿದು ಅಡಿಗೆ ಮನೆಯಲ್ಲೇ ಏನೋ ಒಂದು ಸಣ್ಣ ತಿಂಡಿ ತಿನಿಸುಗಳನ್ನ ತಯಾರು ಮಾಡಿ ಅದನ್ನ ಆಚೆ ಈಚೆ ಮಾಡುತ್ತಿರುವಂತಹ ಗೃಹಿಣಿಯರು ಸಹ ಇದನ್ನು ಉಪಯೋಗಿಸಿಕೊಂಡು ತಮ್ಮ ಒಂದು ವ್ಯಾಪಾರ ವಿಸ್ತೀರ್ಣವನ್ನ ತುಂಬಾ ಬೃಹದಾಕಾರವಾಗಿ ಅದನ್ನ ಮಾಡ್ಕೋಬಹುದು ಅಮೆಝಾನ್ ಫ್ಲಿಪ್ಕಾರ್ಟು ಇದೇ ರೀತಿಯ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಿಂದ ನಾವು ಈಗಾಗಲೇ ವಸ್ತುಗಳನ್ನ ಖರೀದಿಸ್ತಾ ಇರ್ತೀವಿ ನಾವು ಖರೀದಿಸ್ತಿಲ್ಲ ಅಂದ್ರೆ ಯಾರೋ ಮನೆಯಲ್ಲಿರುವ ಹುಡುಗರು ಅಥವಾ ಚಿಕ್ಕ ವಯಸ್ಸಿನವರ ಖರೀದಿಸಿದ ನೋಡಿರ್ತೀವಿ ನಾವು ಮೊಬೈಲ್ ತಗೊಂಡು ಏನೋ ಒಂದು ಆರ್ಡರ್ ಮಾಡಿದ್ರೆ ಒಂದು ಅಥವಾ ಎರಡು ದಿನಗಳಲ್ಲಿ ಅದು ಬಂದು ನಮ್ಮ ತಲುಪ್ತಾ ಇದೆ ಇಲ್ಲಿ ನಾವೊಬ್ಬರು ವ್ಯಾಪಾರಸ್ಥರಾಗಿದ್ರೆ ನಾವು ಈ ಆನ್ಲೈನ್ ನಲ್ಲಿ ಗ್ರಾಹಕರಾಗಿ ಯಾಕೆ ಉಳ್ಕೋಬೇಕು ನಾವು ವಸ್ತುಗಳನ್ನ ಆನ್ಲೈನ್ ನಲ್ಲಿ ಮಾರ್ಗಲೂಬಹುದಲ್ವಾ ಒಳ್ಳೆ ಈ ನಿಟ್ಟಿನಲ್ಲಿ ಇವತ್ತು ಯೋಚನೆ ಮಾಡ್ಕೊಂಡು ಹೋಗೋಣ ಮೊಬೈಲ್ ಇರಬೇಕು ಅಲ್ವಾ ಒಂದು ಸ್ಮಾರ್ಟ್ ಫೋನ್ ಇರಬೇಕು ಅಷ್ಟೇ ನೆಟ್ವರ್ಕ್ ಇರಬೇಕು ಈಗ ನೀವು ಒಂದು ಕಲ್ಪನೆ ಮಾಡ್ಕೊಳ್ಳಿ ನೀವು ಹಾಸನದ ಹತ್ರ ಇರುವ ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಕುಂಬಾರರಾಗಿದ್ದೀರಾ ನೀವು ಸುಂದರವಾದ ಟೆರಕೋಟ ಅಥವಾ ಮಣ್ಣಿನ ಮಡಿಕೆಗಳನ್ನ ಅಥವಾ ಕರಕುಶಲ ವಸ್ತುಗಳನ್ನ ತಯಾರು ಮಾಡ್ತಾ ಇದ್ದೀರಾ ಅಥವಾ ನೀವೊಬ್ಬರು ಗೃಹಿಣಿಯಾಗಿ ಮನೆಯಲ್ಲೇ ಚಾಕ್ಲೇಟ್ ಗಳನ್ನ ತಯಾರಿಸ್ತಿರಬಹುದು ಅಥವಾ ಅದನ್ನ ನೀವೀಗ ಸ್ಥಳೀಯವಾಗಿ ಮಾರಾಟ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಊರಿನವರಿಗೆ ಅಥವಾ ನಿಮ್ಮ ಊರಿಗೆ ಬರುವ ಟೂರಿಸ್ಟ್ ಗಳಿಗೆ ನಿಮ್ಮ ಅಂಗಡಿ ಮುಂಗಟ್ಟು ಅಥವಾ ಎಲ್ಲ ಒಂದು ಬೋರ್ಡ್ ಹಾಕಿರ್ತೀರಾ ಆ ಬೋರ್ಡ್ ನೋಡಿ ಒಳಗೆ ಯಾರು ಬರ್ತಾರೋ ಅವರಿಗೆ ಮಾತ್ರ ಇದನ್ನ ನೀವು ಮಾರಾಟ ಮಾಡ್ತಾ ಇದೀರಾ ಯೋಚನೆ ಮಾಡಿ ನೀವು ಮಾರ್ತಿರುವ ಉತ್ಪನ್ನ ಏನಿದೆ ಅದು ಡೆಲ್ಲಿಯಲ್ಲೋ ಅಥವಾ ದುಬೈನಲ್ಲೋ ಕೂತಿರೋರು ಯಾರೋ ಒಬ್ಬರಿಗೆ ಅದರ ಬೇಡಿಕೆ ಇರಬಹುದು ಸೊ ಈ ಒಂದು ಇ ಕಾಮರ್ಸ್ ನೀವು ಉಪಯೋಗಿಸೋದ್ರಿಂದ ನಿಮಗೂ ಅವ್ರಿಗೂ ಒಂದು ಸಂಪರ್ಕ ಸಾಧ್ಯ ಆಗುತ್ತೆ ನೀವು ಇಲ್ಲಿ ಕೂತ್ಕೊಂಡು ಇ ಕಾಮರ್ಸ್ ನಲ್ಲಿ ನಿಮ್ಮ ಉತ್ಪನ್ನ ಏನಿದೆ ಅದನ್ನ ನೀವು ಪ್ರದರ್ಶನಕ್ಕೆ ಇಡ್ತೀರಾ ಅಲ್ಲಿ ಕೂತ್ಕೊಂಡು ಅವ್ನು ಆರ್ಡರ್ ಮಾಡ್ತಾನೆ ಅದು ನಿಮ್ಮ ಇಬ್ಬರ ಮಧ್ಯೆ ಒಂದು ಸಂಪರ್ಕ ಉಂಟಾಗಿ ನೀವು ಎಲ್ಲೋ ಪ್ರಪಂಚದ ಯಾವ್ದೋ ಮೂಲೆಯಲ್ಲಿ ಕೂತಿರೋರ್ಗು ಸಹ ನಿಮ್ಮ ಉತ್ಪನ್ನವನ್ನ ಮಾರಾಟ ಮಾಡಬಹುದು ಇದು ಇ ಕಾಮರ್ಸ್ ವ್ಯವಸ್ಥೆ ಇದರಿಂದ ಅನುಕೂಲಗಳು ಏನಂದ್ರೆ ನೀವೊಂದು ಪುಟ್ಟ ಅಂಗಡಿ ಇಟ್ಕೊಂಡಿದೀರಾ ಮಾಲೀಕರಾಗಿದ್ದೀರಾ ಅಥವಾ ಮನೆಯಲ್ಲೇ ಚಾಕ್ಲೇಟ್ಸ್ ತಯಾರಿಸ್ತಿದ್ದೀರಾ ಈ ರೀತಿ ಇದ್ರೆ ಈ ತಂತ್ರಜ್ಞಾನ ನಿಮ್ಮನ್ನು ದೆಹಲಿ ಮುಂಬೈ ದೂರದ ಊರಿಂದ ಗ್ರಾಹಕರೊಂದಿಗೆ ಸಂಪರ್ಕಿಸುತ್ತೆ ಮತ್ತೆ ಕೆಲವು ಅನುವಾದನೀಯ ವೆಚ್ಚಗಳು ಇರುತ್ತೆ ಅಂದ್ರೆ ನೀವೊಂದು ಅಂಗಡಿ ಇಟ್ಕೊಂಡು ಅಂಗಡಿ ಬಾಡಿಗೆ ಕಟ್ಟಬೇಕು ಪ್ರತಿ ತಿಂಗಳು ಅದಕ್ಕೆ ಎಲೆಕ್ಟ್ರಿಕ್ ಬಿಲ್ ಬರುತ್ತೆ ಅದನ್ನ ಕಟ್ಟಬೇಕು ಈ ರೀತಿ ಇನ್ನೂ ಹಲವು ವೆಚ್ಚಗಳು ನಿಮಗೆ ಇರುತ್ತೆ ನೀವು ಈ ಒಂದು ಅಂಗಡಿಯನ್ನ ತೆರೆಯದೆ ಈ ಒಂದು ಇ ಕಾಮರ್ಸ್ ನಿಮ್ಮ ಮನೆಯಿಂದನೇ ಪ್ರಾರಂಭ ಮಾಡಿ ಯಾವುದೇ ವೆಚ್ಚಗಳಿಲ್ಲದೆ ನಿಮ್ಮ ಉದ್ಯಮವನ್ನ ಮುಂದುವರ್ಸೊಂಡು ಹೋಗಬಹುದು ಮತ್ತೆ ನಾವೊಂದು ಅಂಗಡಿ ಅಂತ ಓಪನ್ ಮಾಡಿದ್ರೆ ಬೆಳಗ್ಗೆ ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ಅದನ್ನ ತೆರಿತೀವಿ ಮತ್ತೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಬಾಗಿಲು ಹಾಕೊಂಡು ಮನೆಗೆ ಬರ್ತೀವಿ ಆದ್ರೆ ಈ ಒಂದು ಇ ಕಾಮರ್ಸ್ ವ್ಯವಸ್ಥೆಯನ್ನ ನಾವು ಬಳಸ್ಕೊಳಕ್ ಪ್ರಾರಂಭ ಮಾಡಿದ್ರೆ ನಮ್ಮ ಅಂಗಡಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ವಾರದ ಏಳು ದಿನಗಳು ತೆರೆದಿರುತ್ತೆ ಯಾರೋ ಒಬ್ಬ ಕುತ್ಕೊಂಡು ರಾತ್ರಿ ಎರಡು ಗಂಟೆಯಲ್ಲಿ ನಾನು ಮಾಡ್ತಿರೋ ಜಂತ ಅವನು ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ರಾತ್ರಿ ಮೂರು ಅವನು ಆರ್ಡರ್ ಬೆಳಗ್ಗೆ ತಕ್ಷಣ ನೋಡ್ತೀನಿ ಆರ್ಡರ್ ರೆಡಿ ಮಾಡ್ತೀನಿ ಈ ರೀತಿಯ ಒಂದು ಅನುಕೂಲಗಳು ಇದರಿಂದ ಇದೆ ಮತ್ತೆ ಇ ಕಾಮರ್ಸ್ ನೀವು ಪ್ರಾರಂಭ ಮಾಡೋದು ಹೇಗೆ ಮುಖ್ಯ ಹೌದು ಅದರಲ್ಲಿ ಒಂದು ನಾಲ್ಕು ಸ್ಟೆಪ್ ಗಳನ್ನ ನೀವು ಫಾಲೋ ಮಾಡಿದ್ರೆ ನೀವು ಅದನ್ನು ಪ್ರಾರಂಭ ಮಾಡಬಹುದು ಮೊದಲನೇದು ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಮೀಶೋ ಈ ಅಪ್ಲಿಕೇಶನ್ಗಳನ್ನ ಆಲ್ರೆಡಿ ಬಳಸಿರಬಹುದು ಅಥವಾ ನೋಡಿರಬಹುದು ಇದೇ ರೀತಿಯಾಗಿ ಅಮೆಝ್ ಸೆಲ್ಲರ್ ಫ್ಲಿಪ್ಕಾರ್ಟ್ ಸೆಲ್ಲರ್ ಮೀಶೋ ಸೆಲ್ಲರ್ ಅಪ್ಲಿಕೇಶನ್ಗಳು ಈ ಒಂದು ಸೆಲ್ಲರ್ಸ್ ಗಳು ಅಂದ್ರೆ ಉದ್ಯಮಿಗಳಿಗೆ ಅಂತಾನೆ ಮಾಡಲ್ಪಟ್ಟಿರುವ ಒಂದು ಅಪ್ಲಿಕೇಶನ್ಗಳು ಇರುತ್ತೆ ಅದನ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು ನಿಮ್ಮ ಫೋನ್ ನಲ್ಲಿ ಸ್ಮಾರ್ಟ್ ಫೋನ್ ಇರಬೇಕು ಅದರಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡ ಮೇಲೆ ಅಲ್ಲಿ ನೀವು ನಿಮ್ಮ ಉದ್ಯಮವನ್ನ ನೋಂದಣಿ ಮಾಡ್ಕೋಬೇಕು ಪರಿಚಯ ಮಾಡ್ಕೊಡ್ಬೇಕು ಹಾ ಪರಿಚಯ ಮಾಡ್ಕೊಡ್ಬೇಕು ನನ್ನ ಉದ್ಯಮದ ಹೆಸರು ಈ ತರ ಇದೆ ನಾನು ಯಾವ ಯಾವ ಉತ್ಪನ್ನಗಳನ್ನ ಮಾರಾಟ ಮಾಡ್ತೀನಿ ನಾನೇ ತಯಾರಕನೋ ಅಥವಾ ಬೇರೆ ಕಡೆಯಿಂದ ಬೇರೆ ಕಡೆಯಿಂದ ನಾನು ಅದನ್ನ ಖರೀದಿ ಮಾಡಿ ಮತ್ತೆ ಮಾರಾಟ ಮಾಡ್ತಿದ್ದೀನೋ ಈ ರೀತಿಯ ಹಲವು ನಿಮ್ಮ ಬಗ್ಗೆ ಒಂದು ಪರಿಚಯವನ್ನ ಅಲ್ಲಿ ನೋಂದಣಿ ಮಾಡ್ಕೋಬೇಕು ಅದಾದ ನಂತರ ನಿಮ್ಮ ಉತ್ಪನ್ನಗಳೇನಿದೆ ಅದರ ಒಂದು ಸ್ಪಷ್ಟ ಮತ್ತು ಆಕರ್ಷಕವಾಗಿರೋ ಫೋಟೋಗಳನ್ನ ತೆಗೆದುಕೊಂಡು ಮತ್ತೆ ಆ ಉತ್ಪನ್ನಗಳ ಸರಳವಾದ ವಿವರಣೆಯನ್ನು ಕೂಡ ಬರೀಬೇಕು ನಮ್ಮ ಉತ್ಪನ್ನದ ಅಳತೆ ಬಣ್ಣ ಮತ್ತು ಅದರ ಬೆಲೆ ಇತ್ಯಾದಿ ಮಾಹಿತಿಗಳನ್ನ ಅಲ್ಲಿ ಅಪ್ಲೋಡ್ ಮಾಡಬೇಕು ಅಪ್ಲೋಡ್ ಮಾಡಿದ ನಂತರ ಈಗ ನಾನು ಆನ್ಲೈನ್ ಮುಖಾಂತರ ನನ್ನ ಒಂದು ಉತ್ಪನ್ನ ಏನಿದೆ ಅದು ಮಾರಾಟ ಆಯ್ತು ಅಂದ್ರೆ ನನಗೆ ಹಣ ಬರಬೇಕಲ್ವಾ ಹಣ ಬರಬೇಕು ಅಂತ ಆದ್ರೆ ಅದು ಹೇಗೆ ಬರಬೇಕು ಅನ್ನೋ ಬ್ಯಾಂಕ್ ಗೆ ಅದು ಬಂದು ಜಮೆ ಆಗ್ಬೇಕು ಅದು ಯಾವ ಬ್ಯಾಂಕ್ ಅಕೌಂಟ್ ಗೆ ಬಂದು ಜಮೆ ಆಗ್ಬೇಕು ಅನ್ನೋ ಒಂದು ಮಾಹಿತಿಯನ್ನು ನಾವು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಮುಖಾಂತರ ನಾವು ಶೇರ್ ಮಾಡ್ಕೊಂಡು ನಮಗೆ ಮರುದಿನದಿಂದಲೇ ಆರ್ಡರ್ ಗಳು ಬರೋಕೆ ಪ್ರಾರಂಭ ಆಗುತ್ತೆ ಆರ್ಡರ್ ಗಳು ಬಂದು ಪ್ರಾರಂಭ ಆದ ತಕ್ಷಣನೇ ಒಂದು ಆರ್ಡರ್ ಹೋಗಿ ನಮ್ಮ ಗ್ರಾಹಕನಿಗೆ ತಲುಪಿದ ಒಂದು ಅಥವಾ ಎರಡು ದಿನಗಳಲ್ಲಿ ನಮ್ಮ ಖಾತೆಗೆ ಹಣ ಬಂದು ಸಂದಾಯ ಆಗುತ್ತೆ ಈ ಪ್ಲಾಟ್ಫಾರ್ಮ್ ಮೇಲೆ ಡಿಪೆಂಡ್ ಆಗುತ್ತೆ ಅಮೆಝಾನ್ ಫ್ಲಿಪ್ಕಾರ್ಟ್ ಒಂದ್ ರೀತಿ ಮಾಡಿದ್ರೆ ಮೀಶೋ ಇನ್ನೊಂದ್ ರೀತಿ ಮಾಡಬಹುದು ಕೆಲವು ಗಂಟೆಗಳಲ್ಲಿ ಅಥವಾ ಕೆಲವು ದಿನಗಳಲ್ಲಿ ನಮ್ಮ ಖಾತೆಗೆ ಬಂದು ಹಣ ಜಮೆ ಆಗುತ್ತೆ ಆಮೇಲೆ ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದ ಅಂಶ ಏನಂದ್ರೆ ಈಗ ನನಗೆ ಒಂದು ಆರ್ಡರ್ ಬಂತು ನಾನು ಈಗ ಹೋಗಿ ಪೋಸ್ಟ್ ಆಫೀಸ್ ಅಲ್ಲಿ ಕ್ಯೂ ನಿಂತು ಅದನ್ನ ಈ ರೀತಿ ಆಲೋಚನೆಗಳು ಬರ್ತಿರ್ಬೋದು ಇದು ಯಾವುದರ ಒಂದು ಚಿಂತೆ ಆನ್ಲೈನ್ ಅಲ್ಲಿ ಏನೋ ಆರ್ಡರ್ ಮಾಡಿದ್ರೆ ನನ್ನ ಮನೆಗೆ ಹೇಗೆ ಆನ್ಲೈನ್ ಅಲ್ಲಿ ಆರ್ಡರ್ ಬಂದ್ರು ನನ್ನ ಬಾಗಿಲಿಗೆ ಬಂದು ಅದನ್ನ ತಗೊಂಡು ಹೋಗ್ತಾರೆ ಹಾಗಾಗಿ ನಾನು ಆರ್ಡರ್ನ ನೋಡಿ ಅದನ್ನ ಪ್ಯಾಕ್ ಮಾಡಿ ಇಟ್ಟಿದ್ರಾಯ್ತು ಅವ್ರು ಬಂದು ತಗೊಂಡ್ ಹೋಗಿ ಅದನ್ನ ನಮ್ಮ ಗ್ರಾಹಕರಿಗೆ ತಲುಪಿಸೋದು ಅವರು ನೋಡ್ಕೊಳ್ಳೋ ಜವಾಬ್ದಾರಿ ಇದು ಯಾವ್ದ್ರ ಬಗ್ಗೆ ನಾವು ಚಿಂತೆ ಮಾಡಬೇಕಾಗಿಲ್ಲ ಮತ್ತೆ ಗ್ರಾಹಕರು ಯಾರಿದ್ದಾರೆ ಅವರು ಕ್ಯಾಶ್ ಆನ್ ಡೆಲಿವರಿ ಆರ್ಡರ್ ಮಾಡ್ತಾರ ಅಥವಾ ಮುಂಚೆನೆ ಪೇ ಮಾಡ್ತಾರ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾರ ಯು ಪಿ ಐ ಮಾಡ್ತಾರ ಇದು ಯಾವದರ ಬೇಡ ಅದನ್ನೆಲ್ಲ ಈ ಪ್ಲಾಟ್ಫಾರ್ಮ್ ಗಳು ನೋಡ್ಕೊಳ್ಳುತ್ತೆ ಅವ್ರ ಹೇಗೆ ಪೇಮೆಂಟ್ ಮಾಡಿದ್ರು ತಲುಪಿ ಒಂದು ದಿನದಲ್ಲಿ ನಮ್ ಖಾತೆಗೆ ಆ ಹಣ ಜಮೆ ಆಗುತ್ತೆ ಪ್ಲಾಟ್ಫಾರ್ಮ್ ಇದಾವೆ ಸ್ವಲ್ಪ ಪ್ರಚಲಿತವಾಗಿರುವಂತ ಅಮೆಝಾನ್ ಫ್ಲಿಪ್ಕಾರ್ಟ್ ಅದಾದ ನಂತರ ನೀವು ಬಟ್ಟೆ ಉದ್ಯಮದಲ್ಲಿ ಇದ್ರೆ ಮಿಂತ್ರಾ ಇದೆ ಅಜಿಯೋ ಇದೆ ಇತ್ತೀಚೆಗೆ ಪ್ರಚಲಿತದಲ್ಲಿ ಬರ್ತಿರೋದು ಮೀಶೋ ಅನ್ನುವಂತಹ ಅಪ್ಲಿಕೇಶನ್ ಇದೆಲ್ಲ ಪ್ಲಾಟ್ಫಾರ್ಮ್ ಗಳು ನೀವು ಯಾವ್ದು ಬೇಕೋ ನಿಮ್ಮ ಆಯ್ಕೆ ಮಾಡ್ಕೋಬಹುದು ಆಯ್ಕೆ ಮಾಡ್ಕೊಂಡು ನೀವು ಅದರಲ್ಲಿ ನೋಂದಣಿ ಮಾಡ್ಕೊಂಡು ಈ ಉದ್ಯಮವನ್ನು ಪ್ರಾರಂಭ ಮಾಡಬಹುದು ಅದಕ್ಕೆ ಏನಾದರೂ ಶುಲ್ಕ ನಿಬಂಧನೆಗಳು ಇದಾವೆ ಷರತ್ತುಗಳು ಇವೆ ಏನಂದ್ರೆ ಒಂದು ಗುಣಮಟ್ಟ ಉತ್ಪನ್ನವನ್ನೇ ಕೊಡಬೇಕು ನಿಮ್ದು ಆಹಾರ ಸಾಮಗ್ರಿ ಆದ್ರೆ ನಿಬಂಧನೆಗಳು ಸ್ವಲ್ಪ ಹೆಚ್ಚು ಕಟ್ಟುನಿಟ್ಟಾಗಿ ಇರುತ್ತೆ ಅದಾದ ನಂತರ ಒಂದು ಸೇಲ್ ಆಯ್ತು ಅಂತ ಅಂದ್ರೆ ಅದರಲ್ಲಿ ನಿಮ್ಮ ಉತ್ಪನ್ನವನ್ನ ಅಲ್ಲಿ ಡಿಸ್ಪ್ಲೇ ಗಿಟ್ಟಿರ್ತಾರಲ್ಲ ಲಿಸ್ಟಿಂಗ್ ಚಾರ್ಜ್ ಅಂತ ತಗೋತಾರೆ ಸೇಲ್ ಆದ್ರೆ ಮಾತ್ರ ಸುಮ್ನೆ ಇದ್ದು ಆಗ್ತಿಲ್ಲ ಅಂದ್ರೆ ಏನ್ ತಗೊಳೋದಿಲ್ಲ ಮತ್ತೆ ಈಗ ನಮ್ಮ ಮನೆಯಿಂದ ಅದನ್ನ ತಗೊಂಡ್ ಹೋಗಿ ಗ್ರಾಹಕರಿಗೆ ತಲುಪಿಸಬೇಕು ಅದರದ ವೆಚ್ಚವನ್ನು ಅವರು ತಗೋತಾರೆ ಒಂದು ಗ್ರಾಹಕರಿಗೆ ತಲುಪಿಸೋದನ್ನ ನೀವು ಇ ಕಾಮರ್ಸ್ಗೂ ಬಿಟ್ಕೊಡ್ಬಹುದು ಇಲ್ಲ ನಿಮಗೆ ಬೇಕಂದ್ರೆ ಆರ್ಡರ್ ಬಂದ ಮೇಲೆ ನೀವೇನು ಹೋಗಿ ಕೊರಿಯರ್ ಮಾಡುವಂತಹದ್ದು ಅಥವಾ ಬೇರೆ ಯಾವ್ದು ವ್ಯವಸ್ಥೆಗಳು ನೀವು ಮಾಡ್ಕೋಬಹುದು ಎರಡು ಆಪ್ಷನ್ ಗಳನ್ನ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಗಳು ನಿಮಗೆ ಕೊಡುತ್ತೆ ವಿದ್ಯಾಮಟ್ಟ ಉತ್ತಮ ಒಳ್ಳೆದಲ್ವಾ ವಿದ್ಯಾಮಟ್ಟ ತುಂಬಾ ಉತ್ತಮವಾಗಿರ್ಬೇಕು ಅಂತ ಏನಿಲ್ಲ ಈಗ ಎಸ್ ಎಸ್ ಎಲ್ ಸಿ ಓದಿರೋರು ಕೂಡ ಇವತ್ತು ಯೂಟ್ಯೂಬ್ ನೋಡ್ತಾರೆ ಇನ್ಸ್ಟಾಗ್ರಾಮ್ ನೋಡ್ತಾರೆ ಫೇಸ್ಬುಕ್ ನೋಡ್ತಾರೆ ಅದನ್ನ ನೋಡಕ್ ಕಲ್ತ್ಕೊಂಡಿದ್ದಾರೆ ಜನ ಅಂದ್ರೆ ಇದನ್ನು ಸಹ ನಂಗೆ ಗೊತ್ತಿಲ್ಲ ಅಂತ ಕೂತ್ಕೊಂಡ್ರೆ ಗೊತ್ತಾಗೋದಿಲ್ಲ ಒಂದ್ಸಲಿ ಇನ್ಸ್ಟಾಲ್ ಮಾಡಿ ಹೇಗೆ ಅನ್ನೋದನ್ನ ಒಂಚೂರು ಅನ್ವೇಷಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇದು ಸುಲಭವಾಗಿ ಆಗತ್ತೆ ಅಷ್ಟೇ ಕಷ್ಟದ್ದೇನಲ್ಲ ಮತ್ತೆ ಇನ್ನೊಂದೇನಂದ್ರೆ ಈ ಇದನ್ನ ಪ್ರಾರಂಭ ಮಾಡುವಾಗ ನೀವು ಮಹಿಳಾ ಉದ್ಯಮಿ ಆಗಿದ್ರೆ ಅಮೆಜಾನ್ ಮತ್ತೆ ಫ್ಲಿಪ್ಕಾರ್ಟ್ ಎರಡರಲ್ಲೂ ಒಂದು ಮಹಿಳಾ ಉದ್ಯಮಿಗಳಿಗೆ ಅಂತಾನೆ ಒಂದು ವಿಶೇಷವಾದ ಸಹಾಯವಾಣಿ ಇದೆ ಅಮೆಜಾನ್ ಸಹೇಲಿ ಅಂತ ಕರೀತಾರೆ ಮತ್ತೆ ಫ್ಲಿಪ್ಕಾರ್ಟ್ ನವರು ಫ್ಲಿಪ್ಕಾರ್ಟ್ ಸಮರ್ಥ ಅಂತ ಕರೀತಾರೆ ಈ ಒಂದು ಸಹಾಯವಾಣಿಗೆ ನೀವು ಕರೆ ಮಾಡಿದ್ರೆ ಅವರು ಈ ನಾಲ್ಕು ಸ್ಟೆಪ್ ಗಳು ಏನ್ ಹೇಳಿದೆ ಅದೆಲ್ಲದಕ್ಕೂ ನಿಮಗೆ ಮಾರ್ಗದರ್ಶನವನ್ನು ನೀಡಿ ಅದೇನೇನ್ ಬೇಕೋ ಎಲ್ಲದಕ್ಕೂ ಅವರು ಸಂಪೂರ್ಣ ಸಹಾಯವನ್ನ ಮಾಡಿ ನಿಮ್ಮ ಉದ್ಯಮವನ್ನ ಇ ಕಾಮರ್ಸ್ ಗೆ ತರೋದಕ್ಕೆ ಏನ್ ಬೇಕೋ ಎಲ್ಲವನ್ನು ಮಾಡ್ಕೊಡ್ತಾರೆ ಈ ರೀತಿಯ ಒಂದು ವ್ಯವಸ್ಥೆ ಕೂಡ ಮಹಿಳಾ ಉದ್ಯಮಿಗಳಿಗೆ ಅಂತಾನೆ ಇದೆ ಈಗ ಪದಾರ್ಥಗಳನ್ನ ಗ್ರಾಹಕ ತೆಗೆದುಕೊಳ್ಳುವಾಗ ಅಥವಾ ಇಂಥದೇ ಅನ್ನೋ ತರ ಉಲ್ಲೇಖ ಮಾಡ್ತಾರೆ ಅವರು ಹುಡುಕ್ತಾರೆ ಅವರು ಹುಡುಕಿದ ನಂತರ ಈಗ ಕಾಫಿ ಪೌಡರ್ ಅಂತ ಹುಡುಕಿದ್ರೆ ದೊಡ್ಡ ದೊಡ್ಡ ಬ್ರ್ಯಾಂಡ್ ಗಳದು ಕಾಣುತ್ತೆ ಉದಾಹರಣೆಗೆ ಹಾಸನ ಕಾಫಿ ಅಥವಾ ಚಿಕ್ಕಮಗಳೂರು ಕಾಫಿ ಅಥವಾ ಕೂರ್ ಕಾಫಿ ಅನ್ನೋದು ಬೇಕಾಗಿದ್ರೆ ಅಂತದ್ನೇ ಅವ್ರು ಸಪ್ಲೈ ಮಾಡ್ಬೇಕಲ್ವಾ ಹೌದು ಅಂತದ್ದೇ ಸಪ್ಲೈ ಮಾಡ್ಬೇಕಾಗುತ್ತೆ ಅಂದ್ರೆ ನಾವು ಯಾವ ಪ್ರಾಡಕ್ಟ್ ಗಳನ್ನ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತೀವಿ ಅದರಲ್ಲಿ ಅವರು ನಮಗೆ ಆಯ್ಕೆ ಮಾಡ್ಕೊಳ್ತಾರೆ ಆಯ್ಕೆ ಮಾಡ್ಕೊತಾರೆ ಅಲ್ವಾ ಹೌದು ಒಳ್ಳೆದು ಮತ್ತೆ ಈಗ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಗಳು ನಮ್ಮ ಮಾರಾಟಕ್ಕೆ ಸಹಾಯ ಮಾಡ್ತಾ ಇದೆ ಆದ್ರೆ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ನಾನು ನನ್ನ ಉತ್ಪನ್ನವನ್ನು ಪ್ರದರ್ಶನಕ್ಕೆ ಅಂದ್ರೆ ತಕ್ಷಣ ಅದು ಎಲ್ಲರಿಗೂ ರೀಚ್ ಆಗ್ತಿದೆಯಾ ಅನ್ನೋದು ಸುಳ್ಳು ಈಗ ಏನಾಗುತ್ತೆ ಅಂದ್ರೆ ಎಲ್ಲರೂ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಗಳನ್ನ ಯೂಸ್ ಮಾಡ್ತಿಲ್ಲೇ ಇರಬಹುದು ಆದರೆ ಈಗ ಹೆಚ್ಚು ಜನ ಅವರಿಗೆ ಅವಶ್ಯಕತೆ ಇದೆಯೋ ಇಲ್ವೋ ಅವರು ಫೇಸ್ಬುಕ್ ನಲ್ಲಿ ಯೂಟ್ಯೂಬ್ ನಲ್ಲಿ ಗಂಟೆಗಳ ಕಾಲ ಕಳೀತಾ ಇದ್ದಾರೆ ಅದರಿಂದ ನಮ್ಮ ಉತ್ಪನ್ನಗಳನ್ನ ಈ ಒಂದು ಯೂಟ್ಯೂಬ್ ವಿಡಿಯೋಗಳ ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಆಗಿ ತೋರಿಸಿದ್ರೆ ಅಲ್ಲಿಂದ ನಾವು ಅವ್ರನ್ನ ಅದರ ಬಗ್ಗೆ ಆಸಕ್ತಿ ಮೂಡಿಸಿ ಅವರನ್ನ ಸೆಳೆದು ಇ ಕಾಮರ್ಸ್ ಗೆ ಬರುವಂತೆ ಮಾಡಿ ಆರ್ಡರ್ ಬರುವಂತ ಪ್ರಕ್ರಿಯೆಯನ್ನು ನಾವು ಮಾಡಬಹುದು ಇಲ್ಲಿ ಸಾಮಾಜಿಕ ಮಾಧ್ಯಮ ಮತ್ತು ಇ ಎರಡರ ಒಂದು ಸಮ್ಮೇಳನ ಇದೆ ಇದನ್ನ ನೀವು ಹೇಗ್ ಮಾಡಬಹುದು ಅಂದ್ರೆ ಒಂದು ಫೇಸ್ಬುಕ್ ಪೇಜ್ ಅನ್ನ ಕ್ರಿಯೇಟ್ ಮಾಡೋದು ಅಥವಾ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅದಾದ ನಂತರ ಅಲ್ಲಿ ನೀವು ಒಂದು ಜೈವಿಕ ಜೇನುತುಪ್ಪ ಉದ್ಯಮ ನಡೆಸ್ತಿದೀರಾ ಅಂತ ಅನ್ಕೊಂಡ್ರೆ ಜೇನು ಸಾಕಾಣೆ ಹೇಗ್ ಮಾಡ್ತೀರಾ ಅದರಿಂದ ಜೇನನ್ನ ಹೇಗೆ ತೆಗೆದಿರಾ ಅನ್ನುವಂತಹ ವಿಡಿಯೋ ಫೋಟೋಗಳನ್ನ ಮಾಡೋದು ಅದನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಶೇರ್ ಮಾಡ್ಕೊಳ್ಳೋದು ಇದರಿಂದ ಏನಾಗುತ್ತೆ ಅಂದ್ರೆ ಜನಗಳು ವಸ್ತುವನ್ನ ಎಷ್ಟು ಪ್ರೀತಿಸ್ತಾರೋ ಅದಕ್ಕಿಂತ ಹೆಚ್ಚಾಗಿ ಅದು ಹೇಗ್ ತಯಾರಾಗ್ತಿದೆ ಅನ್ನೋ ವಿಧಾನವನ್ನ ಅವರಿಗೆ ಹೆಚ್ಚು ಆಕರ್ಷಿಸುತ್ತೆ ಅದನ್ನ ನೋಡುವುದರ ಮುಖಾಂತರ ಅವರು ಬಂದು ನಿಮಗೆ ಆರ್ಡರ್ ಕೊಡುವಂತಹ ಒಂದು ಸಂಭವ ಜಾಸ್ತಿ ಅದರ ಹೌದು ಮತ್ತೆ ಸಾಮಾಜಿಕ ಮಾಧ್ಯಮದಲ್ಲಿ ನೀವು ವಾರಕ್ಕೆ ಎರಡು ಮೂರು ದಿವಸ ಆದ್ರೂ ನಿಯಮಿತವಾಗಿ ಪೋಸ್ಟ್ ಗಳನ್ನ ಮಾಡ್ತಾ ಇರಬೇಕಾಗುತ್ತೆ ಈಗ ಒಂದ್ ಮಾಡದೆ ಮುಂದಿನ ತಿಂಗಳು ನೋಡಿಕೊಳ್ಳೋಣ ಅಂದ್ರೆ ಅದು ಸಾಮಾಜಿಕ ಮಾಧ್ಯಮದಲ್ಲಿ ನಾವು ಹಿಂದೆ ಬಿಡ್ತೀವಿ ಮತ್ತೆ ನಾವೀಗ ಟಾರ್ಗೆಟ್ ಮಾಡ್ತಿರೋದು ಇಡೀ ಭಾರತ ಅಥವಾ ಇಡೀ ವಿಶ್ವ ಅಂತ ಹಾಗಾಗಿ ನಾನ್ ಬರೀ ಕನ್ನಡದಲ್ಲಿ ಮಾಡ್ತೀನಿ ಹಿಂದಿಲ್ ಮಾಡ್ತೀನಿ ತಮಿಳಲ್ಲಿ ಮಾಡ್ತೀನಿ ಯಾವುದೋ ಒಂದು ಭಾಷೆಗೆ ನಾವು ಸೀಮಿತಗೊಳಿಸಿಕೊಳ್ಳಿ ಆಗೋದಿಲ್ಲ ಗ್ರಾಹಕರು ಯಾವ ಯಾವ ಭಾಷೆಯಲ್ಲಿ ಮಾತಾಡ್ತಿರ್ತಾರೋ ಆ ಎಲ್ಲಾ ಭಾಷೆಗಳಲ್ಲೂ ನಾವು ವಿಡಿಯೋಗಳನ್ನ ಮಾಡಬೇಕಾಗುತ್ತೆ ಮಾಡುವುದರ ಮುಖಾಂತರ ನಮ್ಮ ಉದ್ಯಮವನ್ನ ಇನ್ನು ಹೆಚ್ಚು ವಿಸ್ತೀರ್ಣಗೊಳಿಸಿಕೊಳ್ತಾ ಹೋಗಬಹುದು ನಿಜ ಸಮೂಹ ಮಾಧ್ಯಮಗಳನ್ನ ಅಥವಾ ಸಾಮಾಜಿಕ ಮಾಧ್ಯಮಗಳನ್ನ ವ್ಯಾಪಾರೀಕರಣಕ್ಕೆ ಅಥವಾ ವ್ಯಾಪಾರದ ಉದ್ದೇಶಕ್ಕೆ ಉಪಯೋಗಿಸಿಕೊಳ್ಳಿ ತಾವು ಹೇಳ್ತಾ ಇದ್ರಿ ಮತ್ತೆ ಇದನ್ನು ಮಾತಾಡೋದಕ್ಕೆ ಕೇಳಿಸ್ಕೊಳ್ಳಕ್ಕೆ ಚೆನ್ನಾಗಿದೆ ಬಟ್ ಮಾಡೋದು ಕಷ್ಟ ಏನೋ ಅಂತ ನಿಮ್ಗೆ ಅನಸ್ತಾ ಇರಬಹುದು ಕೆಲವು ಸವಾಲುಗಳು ಖಂಡಿತವಾಗ್ಲೂ ಇದೆ ನಿಜ ಅದರಲ್ಲಿ ಮೊದಲನೇದು ಡಿಜಿಟಲ್ ಪಠ್ಯಜ್ಞಾನ ಅಥವಾ ಡಿಜಿಟಲ್ ಲಿಟ್ರಸಿ ಅಂತ ಏನು ಹೇಳ್ತೀವಿ ಅದು ಈಗ ಆಲ್ರೆಡಿ ನಾವೆಲ್ಲರೂ ಸ್ಮಾರ್ಟ್ ಸ್ಮಾರ್ಟ್ಫೋನ್ಗಳನ್ನ ಉಪಯೋಗಿಸ್ತಾ ಇದೀವಿ ಅದರಲ್ಲಿ ಯೂಟ್ಯೂಬ್ ನೋಡೋದಕ್ಕೋ ಇದೀವಿ ಅಷ್ಟನ್ನ ನಾವು ಕಲ್ತ್ಕೊಂಡಿದೀವಿ ಅಂದ್ರೆ ಇದನ್ನ ಕಲಿಯೋದೇನು ನಿಜವಾಗ್ಲೂ ಕಷ್ಟದ ವಿಷಯ ಅಲ್ಲ ನಿಮ್ಗೆ ಇನ್ನೂ ಗೊತ್ತಾಗ್ತಿಲ್ಲ ಅಂದ್ರೆ ನೀವು ಆಲ್ರೆಡಿ ಯೂಟ್ಯೂಬ್ ಉಪಯೋಗಿಸ್ತಿರೋದ್ರಿಂದ ಯೂಟ್ಯೂಬ್ ನಲ್ಲಿ ಇ ಕಾಮರ್ಸ್ ಗಳಲ್ಲಿ ಹೇಗೆ ಸೇಲ್ ಮಾಡೋದು ಅಂತ ಹುಡುಕುದ್ರೆ ನೂರಾರು ಟ್ಯೂಟೋರಿಯಲ್ ವಿಡಿಯೋಗಳು ಸಿಗುತ್ತೆ ನಿಮ್ಗೆ ಏನೇ ಡೌಟ್ ಇದ್ರು ನೋಡಿ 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 ಕಲ್ತ್ಕೋತಾ ಹೋಗಬಹುದು ನೀರಿಗಿಳಿಯೋದಕ್ಕೆ ಮುಂಚೆ ಈಜು ಬರೋದಿಲ್ಲ ಅಂತ ಹೇಳ್ತಾರಲ್ಲ ನೀವು ಧೈರ್ಯ ಮಾಡಿ ನೀವು ಅದನ್ನ ಟ್ರೈ ಮಾಡಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಮಗೆ ಬರೋದಿಲ್ಲ ಒಂದ್ಸಲಿ ಟ್ರೈ ಮಾಡಕ್ ಶುರು ಮಾಡಿದ್ರೆ ತುಂಬಾ ಸುಲಭದ ಮತ್ತೆ ಇನ್ನೊಂದು ನಾವು ಇಲ್ಲಿ ತುಂಬಾ ಗಮನಿಸಬೇಕಾಗಿರೋ ಅಂಶ ಅಂದ್ರೆ ಆನ್ಲೈನ್ ರಿವ್ಯೂಸ್ ನಾವು ಮಾರೋ ಉತ್ಪನ್ನ ಉತ್ಕೃಷ್ಟ ಗುಣಮಟ್ಟದ್ದೇ ಆಗಿರ್ಬೇಕು ಇಲ್ಲ ಅಂತ ಹೇಳಿದ್ರೆ ಈಗ ಹೇಗೆ ಅಂದ್ರೆ ಒಂದು ಉತ್ಪನ್ನ ಚೆನ್ನಾಗಿದೆ ಅಂದ್ರೆ ರಿವ್ಯೂ ಕೊಡೋದು ಕಡಿಮೆ ಚೆನ್ನಾಗಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಗ್ರಾಹಕ ಒಂದು ಕೆಟ್ಟದಾಗಿ ಬರೆಯುವಂತದ್ದು ಪ್ರಾರಂಭ ಆಗುತ್ತೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ ರಿವ್ಯೂಗಳು ತುಂಬಾ ಕೆಟ್ಟದಾಗಿ ಬರಕ್ ಶುರು ಆದ್ರೆ ಮುಂದೆ ಬರುವಂತಹ ಹೊಸ ಗ್ರಾಹಕರು ಅವರು ಆ ರಿವ್ಯೂ ಓದಿ ಆರ್ಡರ್ ಪ್ಲೇಸ್ ಮಾಡಿದಲ್ಲಿ ಹಾಗೆ ಹೋಗೋ ಸಂಭವಗಳು ಜಾಸ್ತಿ ಆಗುತ್ತೆ ನೀವು ಉತ್ಕೃಷ್ಟ ಗುಣಮಟ್ಟದ ಒಂದು ಉತ್ಪನ್ನಗಳನ್ನ ಮಾರ್ತಾ ಇದ್ರೆ ನಿಮ್ಮ ರಿವ್ಯೂಸ್ ಚೆನ್ನಾಗೇ ಬರುತ್ತೆ ಅದನ್ನ ನೋಡಿ ನಿಮ್ಗೆ ಹೆಚ್ಚು ಹೆಚ್ಚು ಇನ್ನು ವ್ಯಾಪಾರಗಳು ವೃದ್ಧಿ ಆಗ್ತಾ ಹೋಗುತ್ತೆ ಕೆಲವೊಂದ್ಸಾರಿ ಅವರ ಸಂಖ್ಯೆ ಮಾತಾಡಿ ಮಾತಾಡಿವ್ಯೂ ಹಾಕ್ಲಿಕ್ಕೆ ಹೌದು ಕೋರ್ಕೋಬಹುದು ಬಟ್ ಇದು ಏನಾಗುತ್ತೆ ಅಂದ್ರೆ ನಾವು ಇಲ್ಲಿ ಕೂತಿರ್ತೀವಿ ಎಲ್ಲೋ ಯಾವ್ದೋ ಊರಿಂದ ಮಾಡಿರ್ತಾರೆ ಮತ್ತೆ ಈ ಪ್ಲಾಟ್ಫಾರ್ಮ್ ಗಳು ಏನ್ ಮಾಡುತ್ತೆ ಅಂದ್ರೆ ನನಗೆ ಮತ್ತು ನನ್ನ ಗ್ರಾಹಕರಿಗೆ ಒಂದು ಸಂಪರ್ಕ ಕೊಂಡಿಯನ್ನ ಕೊಡೋದಿಲ್ಲ ಅಷ್ಟು ಸುಲಭವಾಗಿ ಸಂಪರ್ಕ ಮಾಡಬೇಕಂದ್ರೆ ಈ ಪ್ಲಾಟ್ಫಾರ್ಮ್ ಸಂಪರ್ಕ ಮಾಡಬಹುದು ಯಾಕಂದ್ರೆ ಇದು ಅವರ ಪರ್ಸನಲ್ ನಂಬರ್ ಗಳನ್ನ ನಾವು ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೋಬಾರದು ಅನ್ನೋ ಕಾರಣಕ್ಕೆ ಈ ಒಂದು ನಿಬಂಧನೆಗಳನ್ನ ಇ ಕಾಮರ್ಸ್ಗಳು ಮಾಡ್ತವೆ ಸರಿ ಈಗ ಇದನ್ನ ಉಪಯೋಗಿಸ್ಕೊಂಡು ಸಕ್ಸಸ್ ಆಗಿರೋ ಎರಡು ಕಥೆಗಳನ್ನ ನಾನು ಇಷ್ಟ ಇಷ್ಟಪಡ್ತೀನಿ ಹಾಸನದಲ್ಲೇ ಒಂದು ಕಾಫಿ ಉದ್ಯಮ ಇದೆ ಇವರು ಕಳೆದ ಒಂದು ಅರವತ್ತು ವರ್ಷಗಳಿಂದ ಕಾಫಿ ಉದ್ಯಮದಲ್ಲಿದ್ದಾರೆ ಆದರೆ ಇವರ ಮಾರ್ಕೆಟ್ ಏನಿದೆ ಇದು ಹಾಸನ ಜಿಲ್ಲೆಗೆ ಸೀಮಿತವಾಗಿದೆ ಆದರೆ ಕಳೆದ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಇವರು ಈ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ನಲ್ಲಿ ಅವರ ನೋಂದಣಿಯನ್ನ ಮಾಡಿಕೊಂಡು ತಮ್ಮ ಉತ್ಪನ್ನಗಳನ್ನ ಡಿಸ್ಪ್ಲೇಗಿಟ್ಟು ಇದಾದ ನಂತರ ಈಗ ಮೂರ್ನಾಲ್ಕು ವರ್ಷಗಳಲ್ಲಿ ಅವರು ಆಫ್ಲೈನ್ ಅಂದ್ರೆ ಇಲ್ಲಿ ಅವರ ಅಂಗಡಿನಲ್ಲಿ ಏನು ಸೇಲ್ ಮಾಡ್ತಿದಾರೋ ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಸೇಲ್ಸ್ ಗಳು ಬೇರೆ ಭಾಗದಿಂದ ಅಂದ್ರೆ ಆನ್ಲೈನ್ ನಲ್ಲಿ ಆಗ್ತಾ ಇದೆ ಅವರಿಗೆ ಆರ್ಡರ್ಗಳು ಡೆಲ್ಲಿಯಿಂದ ಬರುತ್ತೆ ಕೇರಳ ತಮಿಳುನಾಡು ಕೋಲ್ಕತ್ತಾ ಈ ರೀತಿ ಭಾರತದ ವಿವಿಧ ನಗರಗಳು ವಿವಿಧ ಪ್ರಾಂತ್ಯಗಳಿಂದ ಬರ್ತಾ ಇದೆ ಅವರ ವ್ಯಾಪಾರ ತುಂಬಾ ಆಗಿದೆ ಮತ್ತೆ ಇನ್ನೊಂದು ಇದರಲ್ಲಿ ಕರ್ನಾಟಕದ ಹ್ಯಾಂಡ್ಲೂಮ್ ಬಟ್ಟೆಗಾರರು ಮೈಸೂರು ಹತ್ರ ಒಂದು ಹಳ್ಳಿ ಇದೆ ಆ ಹಳ್ಳಿನಲ್ಲಿ ಒಂದು ಮಹಿಳೆಯರ ಗುಂಪು ಅವರ ಕೆಲಸ ಏನಂದ್ರೆ ಸೀರೆಗಳನ್ನ ನೇಯೋದು ಅದನ್ನ ಸಮೀಪದ ಊರುಗಳಲ್ಲಿರೋ ಬಟ್ಟೆ ಅಂಗಡಿಗಳಿಗೆ ಕೊಟ್ಟು ಅದ್ರ ಮುಖಾಂತರ ಗ್ರಾಹಕರಿಗೆ ತಲುಪಿಸೋದು ಈ ರೀತಿಯನ್ನ ಮಾಡ್ಕೊಂಡ್ ಬರ್ತಿರೋರು ಇವರು ನಾನು ಆಗ್ಲೇ ಅಮೆಜಾನ್ ಸಹೇಲಿ ಮಹಿಳಾ ಉದ್ಯಮಿಗಳಿಗೋಸ್ಕರನೇ ಇರೋದು ಆ ಒಂದು ಅಮೆಜಾನ್ ಸಹೇಲಿಯನ್ನ ಉಪಯೋಗಿಸಿಕೊಂಡು ಅಮೆಜಾನ್ ಪ್ಲಾಟ್ಫಾರ್ಮ್ ನಲ್ಲಿ ಅವರ ಸೀರೆಯನ್ನ ಮಾರ್ಲಿಕ್ಕೆ ಪ್ರಾರಂಭ ಆದ ನಂತರ ಅವರ ವ್ಯಾಪಾರ ದ್ವಿಗುಣ ಆಗೋಗಿದೆ ಈ ರೀತಿಯ ಹಲವು ಯಶಸ್ವಿ ಕಥೆಗಳು ನಮ್ಮ ಮುಂದೆ ಇದೆ ಅಂತ ಏನು ಸೀಮಿತ ವಾತಾವರಣ ಇಲ್ಲ ಏನ್ ಬೇಕಾದ ಪದಾರ್ಥಗಳನ್ನ ಇ ಕಾಮರ್ಸ್ ಮೂಲಕ ಗ್ರಾಹಕರಿಗೆ ತಲುಪೋ ಅವಕಾಶಗಳಿದಾವಲ್ವಾ ಹೌದು ಯಾವುದೇ ಉತ್ಪನ್ನಗಳನ್ನು ನೀವು ತಲುಪಿಸಬಹುದು ಲೀಗಲ್ ಆಗಿರಬೇಕು ಇವತ್ತಿನ ಪ್ರಪಂಚದಲ್ಲಿ ಟೆಕ್ನಾಲಜಿ ಅನ್ನೋದೇನಿದೆ ಇದು ಕೇವಲ ಶ್ರೀ ಮುಖ್ಯಮಂತ್ರಿಗೆ ಅಥವಾ ದೊಡ್ಡ ಊರುಗಳಲ್ಲಿ ವಾಸಿಸುವವರಿಗೆ ಅಂತ ಅನ್ನೋದು ಖಂಡಿತವಾಗ್ಲೂ ಸುಳ್ಳು ತಂತ್ರಜ್ಞಾನ ಎಲ್ಲರಿಗೋಸ್ಕರ ಇದೆ ಇ ಕಾಮರ್ಸ್ ಮತ್ತು ಸೋಷಿಯಲ್ ಮೀಡಿಯಾ ಇದು ಗ್ರಾಮೀಣ ಉದ್ಯಮಗಳಿಗೆ ಇಡೀ ಪ್ರಪಂಚದೊಂದಿಗೆ ಕನೆಕ್ಟ್ ಆಗೋದಕ್ಕೆ ಮತ್ತು ತಮ್ಮ ವ್ಯಾಪಾರವನ್ನ ಪ್ರಪಂಚದಾದ್ಯಂತ ವಿಸ್ತರಿಸಿಕೊಳ್ಳಕ್ಕೆ ಅವಕಾಶ ಇದೆ ನಿಮ್ಮ ಹಳ್ಳಿಯ ಸಣ್ಣ ವ್ಯಾಪಾರವನ್ನು ಭಾರತ ಮತ್ತು ವಿದೇಶಗಳಾದ್ಯಂತ ಇರುವ ಗ್ರಾಹಕರಿಗೆ ತಲುಪಿಸಬಹುದು ಅನ್ನೋದನ್ನ ನೆನಪಲ್ಲಿಡಿ ನೀವು ಮನೆ ಮನೆಗೂ ಕಾಫಿ ಪುಡಿ ಮಾರೋರಿರಬಹುದು ಅಥವಾ ಜೈವಿಕ ತರಕಾರಿಗಳನ್ನು ಬೆಳೆಯೋರಿರಬಹುದು ಇ ಕಾಮರ್ಸ್ ನಿಮ್ಮ ಸಹಾಯಕ್ಕೆ ಬಂದೇ ಬರುತ್ತೆ ಆರಂಭದಲ್ಲಿ ಸ್ವಲ್ಪ ಹಿಂಜರಿಕೆ ಅಥವಾ ಹಿನ್ನಡೆಯನ್ನು ಕಾಣಬಹುದು ಆದರೆ ಪ್ರಯತ್ನಿಸಿ ನಾಳೆ ನೀವು ಯಶಸ್ಸನ್ನ ಕಂಡ್ರೆ ನಿಮ್ಮ ಯಶೋಗಾಥೆಯನ್ನು ಭಾಗಿಯಾಗಿ ನೀವು ಮೊದಲು ಕರೆ ಮಾಡಿ ನನಗೆ ತಿಳಿಸಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ ಆಲಿಸಿದ ಸಂಸ್ಥರಿಗೂ ಧನ್ಯವಾದಗಳು ವಿಷಯ ಚೆನ್ನಾಗಿದೆ ಅಂದ್ರೆ ಇವತ್ತು ಇಡೀ ವಿಶ್ವ ಒಂದು ವೇದಿಕೆಗೆ ಬರ್ತಾ ಇದೆ ಅಲ್ವಾ ಹೌದು ಹಾಗಾಗಿ ಆಸಕ್ತಿ ಇರುವ ಉದ್ದಿಮೆದಾರರು ಅಥವಾ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ನಾನು ಬೆಳಿಬೇಕು ಗುಣಮಟ್ಟದ ತಲುಪಿಸಬೇಕನ್ನ ಒಂದು ಆಸಕ್ತಿನ ಇಟ್ಕೊಂಡು ಸಾಗುತ್ತಿರುವ ಜನ ಈ ವೇದಿಕೆಯನ್ನು ಉಪಯೋಗಿಸಿಕೊಳ್ಳಿ ತಾವು ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಕೆಳಗಿರೆ ಇದುವರೆಗೆ ಎ ಕೃಷ್ಣ ಸ್ವರೂಪ್ ಅವರು ಉದ್ಯಮಗಳಲ್ಲಿ ಇ ಕಾಮರ್ಸ್ ಮತ್ತು ಸಾಮಾಜಿಕ ಮಾಧ್ಯಮಗಳು ಈ ಬಗ್ಗೆ ಮಾತನಾಡಿದರು ಅವರ ಸಂಖ್ಯೆ ಸೊನ್ನೆ ಒಂದು ತಮಗೆ ಧನ್ಯವಾದಗಳು ನಮಸ್ಕಾರ ಇದುವರೆಗೆ ಎಂಸಿಇ ತಂತ್ರ ಬಿತ್ತರವಾಯಿತು ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್